ಸ್ನೇಹಿತರೆ, ಪ್ರಾಚೀನ ಭಾರತ ಇತಿಹಾಸದಲ್ಲಿ ಒಂದು ಸಾಮ್ರಾಜ್ಯದ ಕಥೆ ಇದೆ. ಆ ಸಾಮ್ರಾಜ್ಯನ ಕಥೆನ ಓದಬೇಕಾದ್ರೆ ಕನ್ನಡಿಗರ ಮುಖದಲ್ಲಿ ಒಂದು ಸಣ್ಣ ಕಿರಣವೂ ಇರುತ್ತೆ. ಆ ಸಾಮ್ರಾಜ್ಯದ ಕಥೆನ ಓದ್ತಾ ಓದ್ತಾ ನಮಗೆಲ್ಲ ಹೆಮ್ಮೆ ಆಗಕ್ಕೆ ಶುರುವಾಗುತ್ತೆ. ನಾವು ಕನ್ನಡಿಗರು ಅಂತ ಗರ್ವದಿಂದ ಹೇಳ್ಕೊಳ್ಬೇಕು ಅನಿಸುತ್ತೆ. ಇವತ್ತು ನಾನು ಆ ಸಾಮ್ರಾಜ್ಯದ ಕಥೆನ ಹೇಳ್ತಾ ಇದ್ದೀನಿ. ಆ ಸಾಮ್ರಾಜ್ಯ ಕನ್ನಡಿಗರ ಹೆಮ್ಮೆ. ಭಾರತ ಇತಿಹಾಸದಲ್ಲೇ ಬಹಳ ಶ್ರೇಷ್ಠವಾದ ಸಾಮ್ರಾಜ್ಯಗಳಲ್ಲಿ ಈ ಸಾಮ್ರಾಜ್ಯ ಮಹತ್ವದ ಸ್ಥಾನವನ್ನು ಪಡೆಯುತ್ತೆ. ಮಹಾಭಾರತದ ಕಾಲಘಟ್ಟದಲ್ಲೂ ಈ ಸಾಮ್ರಾಜ್ಯದ ಉಲ್ಲೇಖ ಇದೆ. ಆವಾಗ ಈ ಸಾಮ್ರಾಜ್ಯನ ವೈಜಯಂತಿ ಅಂತ ಕರಿತಾ ಇದ್ರು. ಸುಮಾರು ಜನಕ್ಕೆ ನಾನು ಯಾವ ಸಾಮ್ರಾಜ್ಯದ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಗೊತ್ತಾಗಿರುತ್ತೆ. ಗೊತ್ತಾಗಿರೋರು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೀವು ಯಾರಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ಕರ್ನಾಟಕದಲ್ಲಿ ಮೊದಲು ಸಾಮ್ರಾಜ್ಯ ಕಟ್ಟಿದವರು ಕದಂಬರು. ಇಂತಹ ಕದಂಬರ ಬಗ್ಗೆ ನಾವು ಮೂಲನ ನೋಡೋದಾದರೆ ಸುಮಾರು ದಂತಕಥೆಗಳು ನಮಗೆ ಕೇಳಿಬರ್ತವೆ. ಅದರಲ್ಲಿ ಶಿವನು ತ್ರಿಪುರಾಸುರನೊಡನೆ ಹೋರಾಡಿ ಅವನನ್ನು ಸಂಹರಿಸಿದಾಗ ಶಿವನ ದೇಹದಿಂದ ಬೆವರಿನ ಹನಿಯು kadamba ವೃಕ್ಷದ ಮೇಲೆ ಬಿದ್ದು ಆ ಬೆವರಿನ ಹನಿಯಿಂದ ತ್ರಿಲೋಚನ kadamba ಜನಿಸಿದನು. ಮುಂದೆ ಇವನ ಮಗನೇ ಮಯೂರವರ್ಮ. ಹೀಗಾಗಿ ಈ ಮನೆತನಕ್ಕೆ kadamba ಮನೆತನ ಎಂಬ ಹೆಸರು ಬಂದಿತು. ಮಹಾಭಾರತದ ಅಶ್ವತ್ಥಾಮನು ದಕ್ಷಿಣಕ್ಕೆ ಬಂದು ಒಮ್ಮೆ ಶಿವನನ್ನು ಪ್ರಾರ್ಥಿಸಿದಾಗ kadamba ಪುಷ್ಪಗಳು ಆಗಸದಿಂದ ಮಳೆಗರೆದವು. ಈ kadamba ಪುಷ್ಪ ವೃಷ್ಟಿಯಿಂದ ಮುಕ್ಕಣ್ಣ ಕದಂಬನು ಉದ್ಭವಿಸಿದನೆಂದು, ಅವನೇ ಕದಂಬರ ಮೂಲಪುರುಷನೆಂದು ಹೇಳಲಾಗುತ್ತದೆ. ಈ ಎರಡೂ ಕಥೆಗಳಿಗೆ ಐತಿಹಾಸಿಕ ಸಮರ್ಥನೆಗಳಿಲ್ಲದೇ ಇದ್ದರೂ ದಂತಕಥೆಗಳ ರೂಪದಲ್ಲಿ ನಮಗೆ ಇವತ್ತಿಗೂ ಕೇಳಿಬರ್ತವೆ. kadamba ಸಾಮ್ರಾಜ್ಯದ ಸ್ಥಾಪನೆಯ ಹಿನ್ನೆಲೆ. ಸುಮಾರು ಏಳ್ನೂರು ವರ್ಷಗಳ ಹಿಂದೆ ಇಂದಿನ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ತಾಳಗುಂದ ಎಂಬ ಗ್ರಾಮದಲ್ಲಿ ಬ್ರಾಹ್ಮಣ ಶಾಸ್ತ್ರ ಪಾರಂಗತ ಕುಲವೊಂದಿತ್ತು. ಆ ಕುಟುಂಬದ ನಿವಾಸದ ಮಗ್ಗಲಲ್ಲಿ ಒಂದು kadamba ವೃಕ್ಷವಿತ್ತು. ಕಾರಣ ಅವರನ್ನು ಕದಂಬರು ಎಂದು ಜನ ಕರೆಯಲಾರಂಭಿಸಿದರು. ತದನಂತರ ಅದು kadamba ಕುಲವೆಂದೇ ಕರೆಯಲ್ಪಟ್ಟಿತು. kadamba ಕುಲ ವೀರಶರ್ಮ ಸುಪ್ರಸಿದ್ಧ ಮಹಾಬ್ರಾಹ್ಮಣ. ಆತನ ಮೊಮ್ಮಗ ಮಯೂರ ಶರ್ಮ. ವೀರಶರ್ಮನ ಮಗ ಬಂಧುಕ್ಷೀಣನಿಗೆ ತನ್ನ ಮಗನಾದ ಮಯೂರ ಶರ್ಮ ಮೇಧಾವಿಯಾಗಬೇಕೆಂಬ ಹಂಬಲವಿತ್ತು. ತನ್ನ ತಂದೆಯ ಆಸೆಯನ್ನು ಪೂರೈಸಲು ಮಯೂರ ಶರ್ಮ ತನ್ನ ತಾತನಾದ ವೀರಶರ್ಮನಿಂದ ಶಿಕ್ಷಣಾಭ್ಯಾಸವನ್ನು ಆರಂಭಿಸಿದ. ತನ್ನ ಉನ್ನತ ಶಿಕ್ಷಣಕ್ಕಾಗಿ ಬನವಾಸಿಗೆ ತೆರಳಿದ. ಅಲ್ಲಿಯೂ ಆತನ ಜ್ಞಾನದಾಹ ಹಿಂಗಲಿಲ್ಲ. ಉಚ್ಚ ಶಿಕ್ಷಣಕ್ಕಾಗಿ ತನ್ನ ತಾತನಾದ ವೀರಶರ್ಮನೊಂದಿಗೆ ಕಾಂಚೀಪುರಕ್ಕೆ ತೆರಳಿದ. ಅಂದಿನ ದಿನಗಳಲ್ಲಿ ದಕ್ಷಿಣ ಭಾರತದಲ್ಲೇ ಸುಪ್ರಸಿದ್ಧ ವಿದ್ಯಾಪೀಠವೆನಿಸಿದ್ದು ತಮಿಳುನಾಡಿನ ಕಾಂಚೀಪುರಂ. ಕಾಂಚೀಪುರಂ ಅಂದಿನ ಪಲ್ಲವರ ರಾಜಧಾನಿಯಾಗಿತ್ತು. ಭಾರತದ ಮೂಲೆ ಮೂಲೆಯಿಂದಲೂ ಕಾಂಚೀಪುರಕ್ಕೆ ವಿದ್ಯಾಭ್ಯಾಸಕ್ಕಾಗಿ ಹಲವಾರು ವಿದ್ಯಾರ್ಥಿಗಳು ಬರುತ್ತಿದ್ದರು. ಈತ ಉನ್ನತ ಶಿಕ್ಷಣಕ್ಕಾಗಿ ತನ್ನ ತಾತನಾದ ವೀರಶರ್ಮನೊಂದಿಗೆ ಕಾಂಚೀಪುರಕ್ಕೆ ಹೊರಟ.
ಕಾಂಚೀಪುರದ ವಿದ್ಯಾಪೀಠದಲ್ಲಿ ಇಬ್ಬರೂ ಜನಪ್ರಿಯರಾದರು. ಅವರ ಪಾಂಡಿತ್ಯ ಹಾಗೂ ವಿನಯಶೀಲ ಗುಣಗಳು ಅಲ್ಲಿನ ಪ್ರಾಧ್ಯಾಪಕರನ್ನು ಮೆಚ್ಚಿಸಿದವು. ಒಮ್ಮೆ ಮಯೂರ ಶರ್ಮ ಪಾಲಾರ್ ನದಿಯಲ್ಲಿ ಸ್ನಾನ ಮಾಡುವಾಗ ಪಲ್ಲವರ ಸೈನ್ಯ ಅವನ ಮಡಿ ಬಟ್ಟೆಯ ಮೇಲೆ ಹಾದು ಹೋಗುತ್ತವೆ. ಇದನ್ನು ಪ್ರಶ್ನಿಸಿದ ಮಯೂರ ಶರ್ಮನನ್ನು ಓರ್ವ ಸೈನಿಕ ಅವಮಾನಗೊಳಿಸಿದ. ನ್ಯಾಯವನ್ನು ಅರಸಿ ಮಯೂರ ಶರ್ಮ ಪಲ್ಲವರ ಅರಸನಾದ ಶಿವಸ್ಕಂದವರ್ಮನ ಬಳಿ ಹೋದಾಗ ಶಿವಸ್ಕಂದವರ್ಮ ಸಹ ಅವನನ್ನು ಅವಮಾನಗೊಳಿಸಿದ. ಇದರಿಂದ ಸಿಟ್ಟಿಗೆದ್ದ ಮಯೂರ ಶರ್ಮ ಬ್ರಾಹ್ಮಣ್ಯವನ್ನು ತ್ಯಜಿಸಿ ಕ್ಷತ್ರಿಯವನ್ನು ಸ್ವೀಕರಿಸಿದ. ದರ್ಭೆ ಹಿಡಿಯುವ ಕೈ ಖಡ್ಗ ಹಿಡಿಯಿತು. ಮಯೂರ ಶರ್ಮ ಮಯೂರವರ್ಮನಾದ. ತಾಳಗುಂದ ಶಾಸನದಲ್ಲಿ ನಮಗೆ ಈ ಮಾಹಿತಿ ದೊರೆಯುತ್ತದೆ. ನಂತರ ಮಯೂರ ಶರ್ಮ ಶಸ್ತ್ರಾಭ್ಯಾಸವನ್ನು ಆರಂಭಿಸಿದ. ಸಕಲ ಶಾಸ್ತ್ರಾಭ್ಯಾಸದಲ್ಲಿ ಪಾರಂಗತನಾಗುತ್ತಿದ್ದ. ಅವನ ಶ್ರದ್ಧೆ ಹಾಗೂ ಕಲಿಕೆಯನ್ನು ಸಹಿಸದ ಶಿವಸ್ಕಂದವರ್ಮ ಅವನನ್ನು ಬಂಧಿಸಲು ಆಜ್ಞಾಪಿಸಿದ. ಮಯೂರವರ್ಮ ಮಾರುವೇಷದಲ್ಲಿ ಕಾಂಚೀಪುರವನ್ನು ಬಿಟ್ಟು ಹೊರಟ. ನಂತರ ಶ್ರೀಶೈಲ ಪರ್ವತ ಪ್ರದೇಶಗಳಿಗೆ ತೆರಳಿ ಅಲ್ಲಿನ ಗುಡ್ಡಗಾಡು ಜನರನ್ನು ಒಂದೆಡೆ ಸೇರಿಸಿ ಕುಟ್ಟ ಯುದ್ಧ ತರಬೇತಿಯನ್ನು ನಡೆಸಿದ. ಇವರ ನೆರವಿನಿಂದ ಪಲ್ಲವರ ಗಡಿಭದ್ರತಾ ಪಡೆಯನ್ನು ನಾಶಪಡಿಸಿ ಶ್ರೀಶೈಲ ಪ್ರದೇಶವನ್ನು ವಶಪಡಿಸಿಕೊಂಡ. ನಂತರ ಪಲ್ಲವರ ಸಾಮಂತರಾದ ಬಾಣರನ್ನು ಸೋಲಿಸಿ ಅವರಿಂದ ಕಪ್ಪ ಕಾಣಿಕೆಯನ್ನು ಪಡೆದ. ತದನಂತರ ಬನವಾಸಿಗೆ ಬಂದು ಬನವಾಸಿಯ ಕದಂಬರು ಎಂಬ ಸಾಮ್ರಾಜ್ಯವನ್ನು ಕಟ್ಟಿದ. ಚಿತ್ರದುರ್ಗ ಜಿಲ್ಲೆಯ ಸಮೀಪದಲ್ಲಿರುವ ಚಂದ್ರವಳ್ಳಿ ಎಂಬ ಗ್ರಾಮದಲ್ಲಿ ಕುಪಣಚ ಬರೆದಿರುವ ಚಂದ್ರವಳ್ಳಿ ಶಾಸನ ದೊರೆತಿದೆ. ಈ ಶಾಸನ ಮಯೂರವರ್ಮನ ಬಗ್ಗೆ ಬಹಳಷ್ಟು ಮಾಹಿತಿ ದೊರೆಯುತ್ತದೆ. ಇದರ ಪ್ರಕಾರ ಮಯೂರವರ್ಮ ಚಂದ್ರವಳ್ಳಿಗೆ ಭೇಟಿ ನೀಡಿ ಅಲ್ಲಿ ಕೆರೆಯೊಂದನ್ನು ನಿರ್ಮಿಸಿದ. ತಾಳಗುಂದದ ಬ್ರಾಹ್ಮಣರಿಗೆ ನೂರ ಹದಿನಾಲ್ಕು ಗ್ರಾಮಗಳನ್ನು ದಾನವಾಗಿ ಕೊಟ್ಟಿದ್ದ. ಈ ಶಾಸನದಲ್ಲಿ ಮಯೂರವರ್ಮ ಅಶ್ವಮೇಧ ಯಾಗವನ್ನು ಕೈಗೊಂಡು ಶಕರು, ಮೌಖರಿಗಳು, ಪಲ್ಲವರು ಹೀಗೆ ಮುಂತಾದವರನ್ನು ಸೋಲಿಸಿದನೆಂದು ಹೇಳಲಾಗುತ್ತದೆ. ಮಯೂರವರ್ಮನ ನಂತರ ಗಂಗವರ್ಮ, ಭಗೀರಥವರ್ಮ, ರಘುಪತಿವರ್ಮ ಆಳ್ವಿಕೆ ಮಾಡಿದರು. ಕಾಕುಸ್ಕವರ್ಮ ಕಾಕುಸ್ಕವರ್ಮ kadamba ಕುಲದಲ್ಲೇ ಪ್ರಸಿದ್ಧ ದೊರೆ. kadamba ಕುಟುಂಬ ಕುಲಭೂಷಣ, ಕೀರ್ತಿಸೂರ್ಯ ಎಂದೇ ಪ್ರಸಿದ್ಧಿ. ಈತ ವೈವಾಹಿಕ ಸಂಬಂಧಗಳ ಮೂಲಕ ಸಾಮ್ರಾಜ್ಯವನ್ನು ಭದ್ರಪಡಿಸಿದ. ತನ್ನ ಮಗಳಾದ ಅಜಿತ ಭಟ್ಟಾರಿಕೆಯನ್ನು ವಾಕಾಟಕರ ನರೇಂದ್ರಸೇನನಿಗೆ ಕೊಟ್ಟು ವಿವಾಹ ಮಾಡಿದ. ತನ್ನ ಮತ್ತೊಬ್ಬ ಮಗಳನ್ನು ಗುಪ್ತರ ಸ್ಕಂದಗುಪ್ತನಿಗೆ ಕೊಟ್ಟು ವಿವಾಹ ಮಾಡಿದ. ಇನ್ನೊಬ್ಬ ಮಗಳಾದ ಲಕ್ಷ್ಮಿಯನ್ನು ಆಲುಪ ವಂಶದ ಪಶುಪತಿಗೆ ಕೊಟ್ಟು ವಿವಾಹ ಮಾಡಿದ. ತನ್ನ ಮತ್ತೊಬ್ಬ ಮಗಳನ್ನು ಗಂಗರ ಮೂರನೇ ಮಹಾದೇವನಿಗೆ ಕೊಟ್ಟು ವಿವಾಹ ಮಾಡಿದ. ಈತ ಕರ್ನಾಟಕದ ಅತಿ ಪ್ರಾಚೀನ ದೇವಾಲಯವಾದ ಶಿವಮೊಗ್ಗದ ಪ್ರಾಣೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ಅಲ್ಲಿ ಕೆರೆಯೊಂದನ್ನು ಕಟ್ಟಿಸಿದ. ಹಲ್ಮಿಡಿ ಶಾಸನ ಈತನ ಬಗ್ಗೆ ಬಹಳಷ್ಟು ಮಾಹಿತಿಯನ್ನು ನೀಡುತ್ತದೆ. ಕಾಕುಸ್ಕವರ್ಮನಿಂದ ರಚಿಸಲ್ಪಟ್ಟ ಕನ್ನಡದಲ್ಲಿ ದೊರೆತಿರುವ ಪ್ರಪ್ರಥಮ ಶಾಸನ ಹಲ್ಮಿಡಿ ಶಾಸನ.
ಈ ಶಾಸನ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿ ಹಲ್ಮಿಡಿ ಎಂಬ ಗ್ರಾಮದಲ್ಲಿ ದೊರೆತಿದೆ. ಇದನ್ನು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಎಂ ಎಚ್ ಕೃಷ್ಣ ಸಂಶೋಧಿಸಿದ್ದಾರೆ. ಈ ಶಾಸನ ಹದಿನೇಳು ಸಾಲುಗಳಿಂದ ಕೂಡಿದ್ದು, ಪಲ್ಲವರು ಹಾಗೂ ಕೇಕೆಯರ ರಾಜರೊಂದಿಗೆ ಹೋರಾಡಿ ಗೆದ್ದ ಮಾಹಿತಿ ಈ ಶಾಸನದಲ್ಲಿ ದೊರೆಯುತ್ತದೆ. ಶಾಂತಿವರ್ಮ ಈತ ತನ್ನ ತಂದೆಯ ವೃದ್ಧಾಪ್ಯ ಕಾಲದಲ್ಲಿ ಜಂಟಿಯಾಗಿ ಆಳ್ವಿಕೆ ಆರಂಭಿಸಿ ತಂದೆಗಿಂತಲೂ ಮುಂಚಿತವಾಗಿ ಮರಣ ಹೊಂದಿದನೆಂದು ಹೇಳಲಾಗುತ್ತದೆ. ಈತ ತಾಳಗುಂದ ಶಾಸನದ ಕರ್ತೃ. ಸಂಸ್ಕೃತ ಭಾಷೆಯಲ್ಲಿ ಕವಿ ಕುಬ್ಜನಿಂದ ರಚಿಸಲ್ಪಟ್ಟ ತಾಳಗುಂದ ಶಾಸನ ಶಿವಮೊಗ್ಗ ಜಿಲ್ಲೆಯ ಪ್ರಾಣೇಶ್ವರ ದೇವಾಲಯದ ಮುಂಭಾಗದಲ್ಲಿದೆ. ಈ ಶಾಸನ ಕದಂಬರ ಸಾಮ್ರಾಜ್ಯದ ಸ್ಥಾಪನೆಯ ಬಗ್ಗೆ ಬಹಳಷ್ಟು ಮಾಹಿತಿಯನ್ನು ನೀಡುತ್ತದೆ. ಈ ಶಾಸನದಲ್ಲಿ ಕಾಕುಸ್ಕವರ್ಮನು kadamba ಕುಲಭೂಷಣ ಎಂಬ ಮಾಹಿತಿ ದೊರೆಯುತ್ತದೆ. ಶಾಂತಿವರ್ಮನ ನಂತರ ಮೃಗೇಶವರ್ಮ, ರವಿವರ್ಮ, ಹರಿವರ್ಮ, ಎರಡನೇ ಕೃಷ್ಣವರ್ಮ ಹೀಗೆ ಮುಂತಾದವರು ರಾಜ್ಯಭಾರ ಮಾಡಿ ಕೊನೆಗೆ ಬಾದಾಮಿ ಚಾಳುಕ್ಯರ ಸಾಮಂತರಾದರೆಂದು ಹೇಳಲಾಗುತ್ತದೆ. ಆಡಳಿತ ವ್ಯವಸ್ಥೆ. ಶಾಸನದಲ್ಲಿ kadamba ದೊರೆಯನ್ನು ಮಹಾರಾಜ, ಧರ್ಮ ಮಹಾರಾಜ ಎಂದು ಕರೆಯಲಾಗಿದೆ. ಇವರು ಆಡಳಿತದಲ್ಲಿ ಹಿರಿಯರ ಸಲಹೆಯನ್ನು ಪಡೆದುಕೊಳ್ಳುತ್ತಿದ್ದರು. ಇದನ್ನು ವೃದ್ಧೋಪದೇಶ ಎಂದು ಕರೆಯಲಾಗುತ್ತಿತ್ತು. ಶಿಕ್ಷಣ ವ್ಯವಸ್ಥೆ. ಇವರ ಶಿಕ್ಷಣ ಕೇಂದ್ರಗಳೆಂದರೆ ಅಗ್ರಹಾರಗಳು ಮತ್ತು ಬ್ರಾಹ್ಮಣಪುರಗಳು, ಘಟಕ ಸ್ಥಾನಗಳು, ದೇವಸ್ಥಾನಗಳು ಮತ್ತು ಮಠಗಳು. ಕದಂಬರನ್ನು ಕರ್ನಾಟಕ ದೇವಾಲಯ ವಾಸ್ತುಶಿಲ್ಪದ ಮೂಲಕರ್ತರೆಂದು ಹೇಳಲಾಗುತ್ತದೆ.